ನಿಮಗೂ ಕೂಡ ಉದ್ದವಾಗಿ ಕೂದಲು ಬೇಕಾ ಸ್ನೇಹಿತರೆ? ಯಾವ ರೀತಿ ನಿಮ್ಮ ಕೂದಲು ಉದ್ದವಾಗಿ ಬೆಳೆದ ಮೇಲೆ ಮತ್ತೆ ಮತ್ತೆ ನೀವು ಕೂಡ ಕಟ್ ಮಾಡಬೇಕಾಗುತ್ತೆ, ಅಷ್ಟು ಉದ್ದವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಹಾಗಿದ್ದರೆ ಬನ್ನಿ, ಮತ್ತೆ ನಾನು ಇವತ್ತು ತೋರಿಸ್ತಾ ಇರೋಂಥ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಬಿಡಿ. ನಿಮ್ಮ ಕೂದಲು ಉದ್ದವಾಗಿ ಬೆಳೆಯುತ್ತೆ. ಎಷ್ಟೇ ಬೋಳು ತಲೆ ಇದ್ದರೂ ಕೂಡ ಅದರಲ್ಲಿ ಕೂಡ ನಿಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ತಡ ಮಾಡದೆ ವೀಕ್ಷಕರೇ, ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿಬಿಡಿ. ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗಿದ್ರೆ ಏನು ಬೇಕಾಗುತ್ತೆ ಅಂತ ತೋರಿಸ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ. ಒಂದೇ ಒಂದು ಈರುಳ್ಳಿ ಇದ್ದರೆ ಸಾಕು, ನಿಮ್ಮ ಬೋಳು ತಲೆ ಇರುವಂಥ ಕೂದಲು ತುಂಬಾ ಕಪ್ಪವಾಗಿ ತುಂಬಾ ದಟ್ಟವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಅದು ಕೂಡ ನೋಡಿ, ನಾನು ಈರುಳ್ಳಿ ತೊಗೊಂಡಿರೋದು ಯಾವುದಪ್ಪ ಅಂದರೆ ಕೆಂಪಗಿರುವಂಥ ಈರುಳ್ಳಿ ತೊಗೋಬೇಕಾಗುತ್ತೆ. ಇದರಲ್ಲಿ ಕೂಡ ಎರಡು ಥರ ಈರುಳ್ಳಿ ಇರುತ್ತೆ, ಒಂದು ಕೆಂಪಗಿರುತ್ತೆ, ಒಂದು ಸ್ವಲ್ಪ ಬಿಳಿಯಾಗಿರುತ್ತೆ. ಬಿಳಿ ಈರುಳ್ಳಿ ತೊಗೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಕೆಂಪಗಿರುವಂಥ ಈರುಳ್ಳಿ ತೊಗೊಳ್ಳಿ. ಅದರಲ್ಲಿ ತುಂಬಾ ಗುಣಮಟ್ಟ ಶಕ್ತಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ಥರ ಕೆಂಪಗಿರುವಂಥ ಈರುಳ್ಳಿ ತೊಗೋಬೇಕಾಗತ್ತೆ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಪ್ರಮಾಣದಲ್ಲಿ ತೊಗೊಂಡಿರುವಂಥದ್ದು ಈರುಳ್ಳಿ. ಇವಾಗ ಮುಂದೆ ಏನು ಮಾಡಬೇಕಂತ ತೋರಿಸ್ತೀನಿ. ಈ ಥರ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ಸ್ನೇಹಿತರೆ, ಏನು ಹೇಳಬೇಡಿ, ಅಷ್ಟು ಚೆನ್ನಾಗಿ ನಿಮ್ಮ ಕೂದಲಿಗೆ ಗುಣಮಟ್ಟ ಶಕ್ತಿಗಳು ಎಲ್ಲನೂ ಕೂಡ ಬಂದುಬಿಡುತ್ತೆ. ಇವಾಗ ಈರುಳ್ಳಿ ನೋಡಿ ಚೆನ್ನಾಗಿ ಸಪ್ಪೆ ತೆಗಿತಾ ಇರೋದು. ಚಾಕು ಸಹಾಯದಿಂದ ಮೇಲುಗಡೆ ಭಾಗ ಕೂಡ ಕಟ್ ಮಾಡಿ ತಗೊಂಡಿದ್ದೀನಿ. ಈ ಥರ ನಾನು ಎಲ್ಲನೂ ಕೂಡ ಈ ನಿಮಗೆ ನೋಡಿ, ಜಾಸ್ತಿ ಕೂದಲಿದ್ರೆ ಜಾಸ್ತಿ ಅಂದರೆ ಒಂದೆರಡು ಈರುಳ್ಳಿ ತೊಗೋಬೋದು, ಸ್ವಲ್ಪನೇ ಕೂದಲಿದೆ ಅಂತಂದರೆ ಒಂದು ಈರುಳ್ಳಿ ಸಾಕಾಗತ್ತೆ. ಇವಾಗ ನೋಡಿ, ನಾನು ಈರುಳ್ಳಿ ಚೆನ್ನಾಗಿ ಈ ರೀತಿ ಸಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ತೆಗೆದ ಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಬಟ್ಲು ತಗೊಳ್ತೀನಿ. ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಲ್ವ, ಒಂದು ಬಟ್ಲಲ್ಲಿ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ನೋಡಿ, ಈ ಥರ ನೋಡ್ತಾ ಇರೋದು ಶುಂಠಿ ಗೀಚು ಅಂಥದ್ದಿರುತ್ತಲ್ವ, ಅದು ತೊಗೊಂಡಿರೋದು, ತುರ್ಕೊಳ್ಳೋದು. ಅದರಲ್ಲಿ ನಾನು ಇವಾಗ ಈರುಳ್ಳಿ ತುರಿತಾ ಇದ್ದೀನಿ. ನೀವು ಮಿಕ್ಸಿಯಲ್ಲಿ ಮಾತ್ರ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಯಾಕಂದರೆ ಮಿಕ್ಸಿಯಲ್ಲಿ ಮಾಡಿದ್ರೆ ನಿಮಗೆ ಈ ರಿಸಲ್ಟ್ ಸಿಗೋದೇ ಇಲ್ಲ. ಈ ಥರನೇ ನೀವು ಸ್ವಲ್ಪ ಕಷ್ಟಪಟ್ವಿ ಅಂದರೆ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನೋಡಿ, ಮೂರೇ ಮೂರು ಸರ್ತಿ ನಿಮ್ಮ ತಲೆಗೆ ಹಚ್ಚಬೇಕಾಗತ್ತೆ. ಮೂರೇ ಮೂರು ಸರ್ತಿದಲ್ಲಿ ನಿಮ್ಮ ತಲೆಗೆ ಹಚ್ಚಿದ್ರೆ ಏಳು ಪಟ್ಟಕ್ಕಿಂತ ಉದ್ದವಾಗಿ ನಿಮ್ಮ ಕೂದಲು ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮೂರೇ ಮೂರು ಸರ್ತಿ ನಿಮ್ಮ ತಲೆಗೆ ಹಚ್ಚಿದ್ರೆ ಸಾಕು, ನಿಮ್ಮ ತಲೆಯಲ್ಲಿ ಎಷ್ಟೇ ಹೇರ್ ಫಾಲ್ ಇರಲಿ, ಎಷ್ಟೇ ನಿಮ್ಮ ಕೂದಲು ಗ್ರೋತ್ ಆಗ್ತಾಯಿಲ್ಲ, ನನ್ನ ಕೂದಲು ದಟ್ಟವಾಗಿಲ್ಲ, ಎಷ್ಟೇ ಏನೇ ಸಮಸ್ಯೆ ಆದರೂ ಕೂಡ ಮೂರೇ ಮೂರು ಸರ್ತಿ ಹಚ್ಚಿದ್ರೆ ಸಾಕು, ನಿಮ್ಮ ಕೂದಲಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ ನೋಡಿ. ಇವಾಗ ನಾನು ಸಣ್ಣವಾಗಿ ತುರಿತಾನೇ ಇದ್ದೀನಿ. ಈ ಥರ ಸ್ವಲ್ಪ ತುರಿಬೇಕಾಗತ್ತೆ ನೋಡಿ, ಒಂದೆರಡು ಸೆಕೆಂಡ್ ತಗೊಳುತ್ತೆ ನೋಡಿ, ಯಾಕಂದರೆ ಈರುಳ್ಳಿ ಅಲ್ವಾ, ಸಣ್ಣವಾಗಿ ತುರ್ಕೊಂಡು ತಗೋಬೇಕು. ಈ ಥರ ತುರ್ಕೊಂಡ್ರೆ ಏನೆಲ್ಲ ಒಳ್ಳೆಯದು ನಮ್ಮ ಶಕ್ತಿ ಸಿಗುವಂಥದ್ದಂತ ಹೇಳ್ತೀನಿ ನೋಡಿ ನಿಮಗೂ ಕೂಡ. ನಾವು ಮಿಕ್ಸಿಯಲ್ಲಿ ಮಾಡಿದ್ವಿ ಅಂದರೆ ನಮಗೆ ಇದು ಏನಾಗುತ್ತೆ ಅಂದರೆ ಜಾಸ್ತಿ ನಮಗೆ ಒಂಥರ ಬೇಕಾಗುವಂಥದ್ದು ನಮಗೆ ಸಿಗೋದಿಲ್ಲ. ಅದು ಏನಪ್ಪ ಅಂತ ಹೇಳ್ತೀನಿ. ಈ ಥರ ಚೆನ್ನಾಗಿ ತುರ್ಕೊಂಡು ತಗೋಬೇಕು.
ಮಿಕ್ಸಿಯಲ್ಲಿ ನಾವು ಮಾಡಬೇಕಂದ್ರೆ ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಆವಾಗಲೇ ಅದು ಮಿಕ್ಸಿಯಲ್ಲಿ ಚೆನ್ನಾಗಿ ಅದು ಪೇಸ್ಟ್ ಥರ ರೆಡಿ ಆಗುತ್ತೆ. ಈ ಥರ ತುರ್ಕೊಂಡ್ವಿ ಅಂದರೆ ನಮಗೇನು ಸಿಗುತ್ತೆ ಅಂತ ತೋರಿಸ್ತೀನಿ. ನಿಮ್ಮ ಮನೆಯಲ್ಲಿ ಜೆಂಟ್ಸ್ಗಾಗಲಿ ಲೇಡೀಸ್ಗಾಗಲಿ ಯಾರ ಮಕ್ಕಳಿಗೂ ಕೂಡ ಹೇ ಚೆನ್ನಾಗಿ ಕೂದಲು ಗ್ರೋತ್ ಆಗ್ತಾಯಿಲ್ಲ ಅಂದರೆ ಅವರು ಕೂಡ ಯೂಸ್ ಮಾಡ್ಬೋದು. ಎಲ್ಲರೂ ಕೂಡ ಯೂಸ್ ಮಾಡಿ ನೋಡಿ ಗೊತ್ತಾಗುತ್ತೆ. ಇವಾಗ ನೋಡಿ ತುರ್ಕೊಂಡು ತೊಗೊಂಡಿದ್ದೀನಿ. ಇವಾಗ ತುರ್ಕೊಂಡು ತೊಗೊಂಡ್ಮೇಲೆ ಇದು ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇರ್ಬೋದು, ಈರುಳ್ಳಿಯಲ್ಲಿ ಜಾಸ್ತಿ ನೀರಿನ ಪ್ರಮಾಣ ಜಾಸ್ತಿ ಇರುತ್ತೆ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಸೋಸೋದು ತೊಗೊಂಡಿದ್ದೀನಿ. ಸೋಸೋದ್ರಲ್ಲಿ ನಾನು ಇವಾಗ ಈರುಳ್ಳಿ ಎಲ್ಲ ತುರ್ಕೊಂಡಿರೋದು ಇದರಲ್ಲಿ ಹಾಕ್ತಾ ಇದ್ದೀನಿ. ಇದು ಮಾತ್ರ ನಮಗೆ ಮಿಕ್ಸಿಯಲ್ಲಿ ಸಿಗೋದಿಲ್ಲ ಸ್ನೇಹಿತರೆ. ನೋಡಿ, ನಾವು ಮಿಕ್ಸಿಯಲ್ಲಿ ಸಣ್ಣ ಮಾಡಬೇಕಂದ್ರೆ ನೀರು ಹಾಕಬೇಕಾಗತ್ತೆ. ಇದರಲ್ಲಿ ತುರ್ಕೊಂಡು ತೊಗೊಂಡು ಬಂದರೆ ಇದು ನೀರು ಮಾತ್ರ ತುಂಬಾ ಸ್ಟ್ರಾಂಗ್ನೆಸ್ ಸಿಗುವಂಥ ನೀರು ಸಿಗುತ್ತೆ ನೋಡಿ, ಈರುಳ್ಳಿಯಲ್ಲಿರುವಂಥ ನೀರು. ಈಗ ನಾನು ಸೋದಿಸ್ಕೊಂಡು ತೊಗೊಂಡ್ಮೇಲೆ ಚಾಣಿಯಲ್ಲಿ ಹಾಕಿದಾಗ ಎಷ್ಟು ನೀರು ಚೆನ್ನಾಗಿ ನಾನು ಈ ರೀತಿ ಒತ್ತುತ್ತಾ ಹೋದರೆ ಎಷ್ಟು ಚೆನ್ನಾಗಿ ನೀರು ಬರ್ತಾ ಇರುವಂಥದ್ದು. ಈ ನೀರಲ್ಲಿ ಮಾತ್ರ ನಮಗೆ ತುಂಬಾ ಗುಣಮಟ್ಟ ಶಕ್ತಿ ಇರುವಂಥ ಸ್ಟ್ರಾಂಗ್ನೆಸ್ ಇರುವಂಥದ್ದು ನೋಡಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಮಿಕ್ಸಿಯಲ್ಲಿ ಮಾತ್ರ ಮಾಡಬೇಡಿ, ತುರಿಯೋದ್ರಲ್ಲಿ ತುರ್ಕೊಂಡೇ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಒಂದು ಮೂರು ಚಮಚದಷ್ಟು ನೀರು ಸಿಕ್ಕಿರುವಂಥದ್ದು ನೋಡಿ. ಒಂದು ಈರುಳ್ಳಿಯಲ್ಲಿ ಮೂರು ಚಮಚದಷ್ಟು ನೀರು ಸಿಕ್ಕಿರುವಂಥದ್ದು. ಈ ನೀರಿನ ಅಂಶ ಇದರಲ್ಲಿ ಈರುಳ್ಳಿಯಲ್ಲಿ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತಲ್ವ, ಅದು ಈ ರೀತಿ ತುರ್ಕೊಂಡಾಗ ಮಾತ್ರ ಸಿಗುತ್ತೆ. ಮಿಕ್ಸಿಯಲ್ಲಿ ಮಾಡಿದ್ರೆ ಮಾತ್ರ ಸಿಗೋದಿಲ್ಲ, ನಾವು ನೀರು ಹಾಕಿ ತುರ್ಕೋಬೇಕಾಗತ್ತೆ. ಹಾಗಾಗಿ ಈ ಥರ ನೀರು ತೊಗೊಂಡಿದ್ದೀನಿ ನೋಡಿ, ಈರುಳ್ಳಿ ನೀರು. ಈ ನೀರಿನಲ್ಲಿ ನಮಗೆ ತುಂಬಾ ಗುಣಮಟ್ಟ ಶಕ್ತಿಗಳೆಲ್ಲನೂ ಕೂಡ ಇರುತ್ತೆ. ಅದ್ರ ಜೊತೆಗೆ ನಾವು ಇವಾಗ ಕೊಕೊನಟ್ ಕೊಬ್ಬರಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಎರಡು ಎರಡು ಸ್ಪೂನಷ್ಟು ಅದರಲ್ಲಿ ಹಾಕಬೇಕಾಗತ್ತೆ. ಮೂರು ಸ್ಪೂನಷ್ಟು ಕೊ ನೋಡಿ ಈರುಳ್ಳಿ ನೀರಿದ್ದರೆ ಅದಕ್ಕೆ ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿರುತ್ತೆ ಸ್ನೇಹಿತರೆ. ಎಷ್ಟೇ ಕೂದಲು ಹಾರ್ಡಾಗಿದೆ, ನನ್ನ ಕೂದಲು ತುಂಬಾ ಬಿರುಸಾಗಿದೆ ಅಂತ ಅಂದ್ಕೊಳ್ಳೋರ್ತಾರಲ್ಲ, ಅವರು ಕೂಡ ಈ ಥರ ಯೂಸ್ ಮಾಡ್ಬೋದು. ಅವ್ರಿಗೂ ಕೂಡ ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಕೂದಲು ತುಂಬಾ ಚೆನ್ನಾಗಿ ಬೆಳೆಯ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅವರು ಕೂಡ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ಇದಕ್ಕೇನು ಹಾಕಬೇಕಂದ್ರೆ ನಾನು ಒಂದೇ ಒಂದು ಲಿಂಬೆ ಹಣ್ಣಿನ ರಸ ಹಾಕ್ತೀನಿ. ಅದು ಕೂಡ ಒಂದು ಸ್ಪೂನಷ್ಟು. ಲಿಂಬೆ ಹಣ್ಣಿನ ರಸದಲ್ಲಿ ವಿಟಮಿನ್ ಸಿ, ವಿಟ ಇದರಲ್ಲಿ ಇರುವಂಥ ಶಕ್ತಿಗಳು ತುಂಬಾ ಇದೆ ಸ್ನೇಹಿತರೆ. ಅದರಿಂದ ನಮ್ಮ ಕೂದಲಿಗೆ ಹೊಟ್ಟಿನ ಸಮಸ್ಯೆ ತುಂಬಾ ಇದೆ, ನನ್ನ ತಲೆಯಲ್ಲಿ ಸ್ವಲ್ಪ ಹುಣ್ಣಿನ ಸಮಸ್ಯೆ ಕೂಡ ಇದೆ ಅಂದಾಗ ಈ ಥರ ಲಿಂಬೆ ಹಣ್ಣಿನ ರಸ ಅದರಲ್ಲಿ ಮಿಕ್ಸ್ ಮಾಡಿ ಹಚ್ತಾ ಬಂದರೆ ಅವೆಲ್ಲ ಕೂಡ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನಮ್ಮ ಕೂದಲು ಏನಾಗುತ್ತೆ ಅಂದರೆ, ಈರುಳ್ಳಿಯಲ್ಲಿ ನಾವು ಲಿಂಬೆ ಹಣ್ಣಿನ ರಸ ಮಿಕ್ಸ್ ಮಾಡೋದ್ರಿಂದ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ಸ್ಟ್ರಾಂಗ್ನೆಸ್ ಸಿಗುತ್ತೆ. ಅದರಿಂದ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ಬೆಳವಣಿಗೆ ಜಾಸ್ತಿ ಪ್ರಮಾಣದಲ್ಲಿ ಚೆನ್ನಾಗಾಗುತ್ತೆ, ಗ್ರೋತ್ ಕೂಡ. ಹಾಗೆ ಬುಡದಿಂದ ನಮ್ಮ ಕೂದಲು ಸ್ಟ್ರಾಂಗ್ನೆಸ್ ಆಗಬೇಕಂದ್ರೆ ಇದು ಲಿಂಬೆಹಣ್ಣಿನ ರಸ ಖಂಡಿತವಾಗಿ ಹಾಕಲೇಬೇಕು.
ಇವಾಗ ಲಿಂಬೆಹಣ್ಣಿನ ರಸ ಕೂಡ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ನಾನಿವಾಗ ತಲೆಗೂ ಕೂಡ ಹಚ್ತಾ ಇದ್ದೀನಿ. ಫಸ್ಟಿಗೆ ಬಾಚಣಿಗೆಯಿಂದ ಬಾಚ್ಕೊಂಡು ತಗೊಳ್ಳಿ. ಯಾವಾಗಲೂ ಕೂಡ ನಾವು ಏನೇ ಹಚ್ಚಿದ್ರೂ ಕೂಡ ನಾವು ಬಾಚಣಿಗೆಯಿಂದ ಸ್ವಲ್ಪ ಬಾಚ್ಕೊಂಡು ತೊಗೊಂಡು ಹಚ್ಕೊಂಡ್ವಿ ಅಂದರೆ ಕೂದಲಲ್ಲಿ ಚೆನ್ನಾಗಿ ಏನಾಗುತ್ತೆ, ಅಬ್ಸರ್ವ್ ಆಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತೀನಿ. ಇವಾಗ ರಸ ರೆಡಿ ಮಾಡಿರೋಂಥದ್ದು ಇದು ಚೆನ್ನಾಗಿ ಬೆರಳಿನ ಸಹಾಯದಿಂದ ಬುಡದಲ್ಲಿ ಚೆನ್ನಾಗಿ ಮಸಾಜ್ ಕೊಡಬೇಕು ನೋಡಿ. ಈ ಥರವಾಗಿ ನೀವು ಬುಡದಲ್ಲಿ ಮಸಾಜ್ ಕೊಡ್ತಾ ಬಂದರೆ ಮೂರೇ ಮೂರು ಸರ್ತಿ ನೀವು ಯೂಸ್ ಮಾಡಿ ನೋಡಿ, ನಿಮ್ಮ ಕೂದಲು ಎಷ್ಟೇ ಹೇರ್ ಫಾಲ್ ಆದರೂ ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಕೂದಲು ನೋಡಿ ಮತ್ತೊಂದು ಹೊಸ ಕೂದಲು ಕೂಡ ಬೆಳವಣಿಗೆ ಕೂಡ ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ಬರ ಕೂದಲು ತುಂಬಾ ತೆಳುವಾಗಿದೆ ಅಂದರೂ ಕೂಡ ಅವರ ತಲೆಯಲ್ಲಿ ಕೂಡ ತುಂಬಾ ದಟ್ಟ ಪ್ರಮಾಣದಲ್ಲಿ ಕೂದಲು ಬೆಳವಣಿಗೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗಿ ಹಚ್ಚಿ ನೋಡಿ, ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಒಂದೇ ಸರ್ತಿಗೆ ಯಾವುದೇ ರಿಸಲ್ಟ್ ಸಿಗಲ್ಲ ಸ್ನೇಹಿತರೆ, ನೀವು ಟ್ರೈ ಮಾಡ್ತಾ ಇರಬೇಕು. ಆವಾಗಲೇ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ನೆಸ್ ಆಗುತ್ತೆ ನೋಡಿ. ಇವಾಗ ಬುಡದಿಂದ ಚೆನ್ನಾಗಿ ಮಸಾಜ್ ಕೊಡಬೇಕು. ಕೊಟ್ಟ ಮೇಲೆ ರಾತ್ರಿ ಹೊತ್ತಿಗೆ ಈ ರೀತಿ ಮಸಾಜ್ ತೊಗೊಂಡು ನೀವು ಏನು ಮಾಡಬೇಕಂದ್ರೆ ಬೆಳಗ್ಗೆ ನಾರ್ಮಲ್ ಉಗುರು ಬೆಚ್ಚಗೆ ನೀರಿಂದ ವಾಶ್ ಮಾಡ್ಕೋಬೇಕು. ಮತ್ತು ಒಂದು ಎರಡು ದಿವಸ ಬಿಟ್ಕೊಂಡು ಶಾಂಪು ಹಚ್ಬೋದು. ಒಮ್ಮೆಗೆ ಶಾಂಪು ಹಚ್ಚೋದಕ್ಕೆ ಹೋಗಬೇಡಿ, ಎರಡು ದಿವಸ ಬಿಟ್ಕೊಂಡು ಶಾಂಪು ಮಾಡಿ. ಆವಾಗ ನಿಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ಗ್ರೋತ್ನೆಸ್ ಹೆಚ್ಚಿಗೆ ಆಗ್ತಾ ಬರುತ್ತೆ. ಆಮೇಲೆ ನೋಡಿ, ವಾರದಲ್ಲಿ ಎರಡು ಸರ್ತಿ ಹಚ್ಚಬೇಕು. ಮತ್ತು ಈ ಥರ ನೀವು ವಾರದಲ್ಲಿ ಎರಡು ಸರ್ತಿ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಒಂದೇ ತಿಂಗಳಲ್ಲಿ ಏಳಕ್ಕಿಂತ ದುಪ್ಪಟ್ಟು ಉದ್ದವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇ ಬೇಗ ಬೇಗನೆ ಮತ್ತೆ ಕಟ್ ಮಾಡುವಂಥ ಅವಶ್ಯಕತೆ ಬರುತ್ತೆ. ಅಷ್ಟು ಚೆನ್ನಾಗಿ ಕಟ್ ಮಾಡುವಂಥ ಕೂದಲು ಬೆಳೆಯೋವಣಿಗೆ ಆಗುತ್ತೆ ನೋಡಿ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಎಲ್ಲರೂ ಕೂಡ ನೋಡಿದ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ಇದೇ ರೀತಿ ನನ್ನ ವಿಡಿಯೋ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.